ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರೋಷ್ಟು ಅಕ್ರಮ ಎಲ್ಲೂ ನಡೀತಾ ಇಲ್ಲ. ನೀವೆಲ್ಲ ಸೈಲೆಂಟ್ ಆಗಿ ಕೂತಿದ್ದೀರಷ್ಟೇ. ರಾಜ್ಯದಲ್ಲಿ ನಮಗೆ ಸಪೋರ್ಟ್ ಮಾಡಬೇಕು. ಇದ್ರ ಹತ್ತರಷ್ಟು ಹಿಡಿತೀವಿ ನಾವು. ಹದ್ನಾಲ್ಕು ಎಕರೆ ಕುಮಾರಣ್ಣ ಶ್ರೀನಿವಾಸಪುರನೂ ನಿಂತೋಯ್ತು ಅಲ್ವಾ? ಅರ್ಧಂಬರ್ಧ ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಸರ್ಕಾರ ಅಂದ್ರೆ, ಕಾಂಗ್ರೆಸ್ ಅವರು ಮರ್ಡರ್ ಮಾಡಿದ್ರು ಕೇಳಲ್ಲ, ಲೂಟಿ ಮಾಡಿದ್ರು ಕೇಳಲ್ಲ, ಏನ್ ಬೇಕೋ ಮಾಡ್ಬೋದು. ನಮ್ಮಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಇದಕ್ಕೆ ಈ ಪರಿಸ್ಥಿತಿ ಬಂದಿದ್ದು. ನಮ್ ಜೊತೆ ಇರ್ಬೇಕಲ್ಲ, ಸಾಫ್ಟ್ ಕಾರ್ನರ್ ಆಗ್ಬಿಟ್ರೆ ಏನ್ ಮಾಡೋದು? ಇಡಿ ರೈಡ್ ಆಯ್ತು ಮಾಲೂರಲ್ಲಿ, ಯಾಕೆ ನಿಂತೋಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಇಡಿ ಸುಮ್ನೆ ಬಂತ? ಯಾಕೆ ಅದನ್ನ ಕೈ ಬಿಟ್ಬಿಟ್ರು? ಬಿಡಿಸಿದವ್ರು ಯಾರು? ಅದನ್ನ ತಡೆ ಕೊಟ್ಟವ್ರು ಯಾರು? ಹುಚ್ಚಿರ್ತಾರೆ. ಇಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಸಾಯ್ತಾ ಇದೀವಿ, ನೀವುಗಳೆಲ್ಲ ಟೈಮ್ಗಳು ಹಾಳು ಮಾಡ್ಕೊಂಡು ಇಲ್ಲಿ ಬಂದು ಕೂತಿದ್ದೀರಿ. ದುಡ್ಡೆಲ್ಲ ಲೆಕ್ಕ, ನೀವು ಇಲ್ಲಿ ಕೂತಿದ್ದೀರಲ್ಲ, ಟೈಮ್ ಕೊಡ್ತಾ ಇದ್ದೀರಲ್ಲ ಪಾರ್ಟಿಗೆ, ನಮ್ಗಳಿಗೋಸ್ಕರ ಅದೇ ಒಂದು ದೊಡ್ಡದು. ಸುಮ್ನೆ ನಾವು ಎಲ್ಲೂ ಹತ್ ಕಡೆಗೂ ಇತ್ ಕಡೆ ಆಗ್ಬಿಟ್ಟಿದ್ದೀವಿ ಕೋಲಾರಲ್ಲಿ ಅಧ್ಯಕ್ಷರೇ. ನೀವೊಂದು ಮೀಟಿಂಗ್ ಕರಿಬೇಕು, ರಾಜ್ಯಾಧ್ಯಕ್ಷ ಮಾತಾಡ್ಬೇಕು. ಯಾಕೆ ಸೆಷನ್ ನಡೀತಾ ಇದೆ? ಕೋಲಾರಲ್ಲಿ ಏನೇನ್ ಸಮಸ್ಯೆ? ಲೂಟಿಗಳಾಗ್ಬಿಟ್ಟವೆ ಗೌರ್ಮೆಂಟ್ ಜಮೀನುಗಳನ್ನ ಲೂಟಿ ಲೂಟಿ ಹೆಂಗೆ ಅಂದ್ರೆ, ಇವತ್ತು ಕುಮಾರಣ್ಣ ಅವ್ರದ್ದು ಹದಿನಾಲ್ಕು ಎಕರೆ ಅಲ್ಲ, ಇಲ್ಲಿ ಸಾವಿರ ಎಕರೆ ಕೊಡ್ತೀರಿ ಕೋಲಾರ. ತಿಂದ್ ತಿಂದಿ ಬರೀ ಕಾಂಗ್ರೆಸ್ ಅವರೇ ತಿಂದಿರೋದು, ಇನ್ ಯಾರು ಇಲ್ಲ. ಎಲ್ಲಿ ತಗೊಂಡು ಹೋಗ್ತೀರಿ? ಸುಮ್ನೆ ಹೋಗಿ ಡಿ ಸಿ ಆಫೀಸ್ ಹತ್ರ ಬಡ್ಕೊಂಡು ಬಿಸಿಲಲ್ಲಿ ಹೋಗಿ ಬರೋದಾ? ಡಿ ಸಿ ಅವರೆಲ್ಲ ನಗಿತಾರೆ, ಇವ್ರು ಬರ್ತಾರೆ ಬಿಜೆಪಿ ಅವರು, ಹತ್ತು ಜನ ಬರ್ತಾರೆ, ಸ್ಟ್ರೈಕ್ ಮಾಡಿ ಹೊಟ್ಟಾಗ್ತಾರೆ. ಏನ್ ತಿಮ್ಮರಾಯಣ, ನೀನ್ ಎಲ್ಲಾದ್ರಾಗೂ ಇರ್ತೀಯ, ಕರೆಕ್ಟಾ? ಹಂಗ ಆಗ್ಬಾರ್ದು. ನಮ್ಮ ಜಿಲ್ಲೆಯಲ್ಲೂ ನಾವು ಬದುಕಿದ್ದೀವಿ. ಇವತ್ತು ಎಲ್ಲ ಒಟ್ಟಿಗೆ ಸೇರಿದ್ರೆ ಗೆಲ್ಬೋದು. ಅದನ್ ಬಿಟ್ಟು ನಾವು ಬರೀ ರಾಜ್ಯಾಧ್ಯಕ್ಷ ಗಮನಕ್ಕೆ ತರ್ಬೇಕು. ಎಲ್ಲ ನೀವೆಲ್ಲ ಇದ್ದೀರಿ. ಡೈರಿ ದೊಡ್ಡ ಅಕ್ರಮ ಕಾಂಡ ಯಾವ ಮಟ್ಟಕ್ಕೆ ಅಂದ್ರೆ ಊಹೆಗೂ ಮೀರ್ದು. ಈ ಕುಮಾರಣ್ಣ ಅವ್ರದ್ದೇನು ಹದಿನಾಲ್ಕು ಎಕರೆ ಮಾಡೋರಲ್ಲ, ಇಲ್ಲಿ ಎಷ್ಟಿದೆ? ಮೂವತ್ತು ಏಳು ಎಕರೆ ಜಮೀನ ಮಾಲೂರಲ್ಲಿ ಅರಣ್ಯದ ಭೂಮಿನ ಕೋರೆ ಮಾಡ್ಬಿಟ್ಟವ್ರೆ. ನಾವು ಕೇಳಿ ಹೇಳ್ಬೇಕಲ್ಲ. ಬಗರುಕುಂ ಸಾಗುವಳಿ ನೂರ ಇಪ್ಪತ್ತು ಎಕರೆ ಬರ್ಕೊಂಬಿಟ್ಟಾರೆ ನಿಮ್ಮ ಹೆಸರುಗಳಿಗೆ ಇಷ್ಟ ಬಂದವ್ರಿಗೆಲ್ಲ. ಪಿ ನಂಬರ್ಗಳನ್ನ ರಿಜಿಸ್ಟರ್ ಮಾಡ್ತಾರೆ. ಹೆಂಗೆ ಅಂದ್ರೆ ಕೋಡಿ ಇಲ್ದೆ ಅಲ್ಲೇನು ಸಬ್ ರಿಜಿಸ್ಟರ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡ್ಬಿಡೋದು. ಪಾಣಿ ನನ್ನ ಹೆಸರು ಬಂದ ಮೇಲೆ ನಾನು ಈ ಕೆ ಡಿ ಬಿಲಿ ಕ್ಲೇಮ್ ಮಾಡ್ಕೊಳ್ಳೋದು. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರೋಷ್ಟು ಅಕ್ರಮ ಎಲ್ಲೂ ನಡೀತಾ ಇಲ್ಲ. ನೀವೆಲ್ಲ ಸೈಲೆಂಟ್ ಆಗಿ ಕೂತಿದ್ದೀರಷ್ಟೇ.
ರಾಜ್ಯದಲ್ಲಿ ನಮಗೆ ಸಪೋರ್ಟ್ ಮಾಡಬೇಕು. ಇದ್ರ ಹತ್ತರಷ್ಟು ಹಿಡಿತೀವಿ ನಾವು. ಹದ್ನಾಲ್ಕು ಎಕರೆ ಕುಮಾರಣ್ಣ ಶ್ರೀನಿವಾಸಪುರನೂ ನಿಂತೋಯ್ತು ಅಲ್ವಾ? ಅರ್ಧಂಬರ್ಧ ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಸರ್ಕಾರ ಅಂದ್ರೆ, ಕಾಂಗ್ರೆಸ್ ಅವರು ಮರ್ಡರ್ ಮಾಡಿದ್ರು ಕೇಳಲ್ಲ, ಲೂಟಿ ಮಾಡಿದ್ರು ಕೇಳಲ್ಲ, ಏನ್ ಬೇಕೋ ಮಾಡ್ಬೋದು. ನಮ್ಮಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಇದಕ್ಕೆ ಈ ಪರಿಸ್ಥಿತಿ ಬಂದಿತ್ತು. ನಾವು ಅಡ್ಜಸ್ಟ್ಮೆಂಟ್ ಬಿಟ್ ಬಿಟ್ಬಿಟ್ಟು ಹಳೇದು ಎತ್ಕೊಂಡು ಕೂತಿದ್ರೆ ಭಯ ಇರೋದು. ಆಮೇಲೆ ಒಂದೇ ಉದ್ದೇಶ ನಿಮ್ ಕೇಳೋದು ಒಂದೇ, ಇಡಿ ರೈಡ್ ಆಯ್ತು, ಯಾಕೆ ನಿಂತೋಯ್ತು? ಇವತ್ತು ಜೈಲಲ್ಲಿರೋರು ಡೈರಿ ಸಾವಿರಾರು ಕೋಟಿ, ಒಂದಲ್ಲ ಎರಡಲ್ಲ. ಆ ಡೈರಿ ಆಫೀಸಲ್ಲಿ ಪೇಪರ್ ವೇಟ್ ಕೂಡ ಬಿಡಲ್ಲ, ಎತ್ಕೊಂಡ್ ಬರ್ತಾ ಇರ್ತಾರ ಅಧ್ಯಕ್ಷ, ಹಳೆ ಅಧ್ಯಕ್ಷರು. ಇವ್ರು ಎಂ ಎಲ್ ಸಿ ಎಲೆಕ್ಷನ್ ಅಲ್ಲಿ ಯಾರ್ಯಾರು ಏನ್ ಮಾಡಿದ್ರು ಎಲ್ಲ ವಿಮರ್ಶೆ ಮಾಡ್ಬೇಕು. ನಾವು ಪಾರ್ಟಿ ಕಟ್ಟೋದು ಹೆಂಗೆ? ನಾವು ಸ್ಟ್ರೈಕ್ ಜೋರಾಗಿ ಮಾಡೋಣ, ರಾಜ್ಯಾಧ್ಯಕ್ಷ ಕರೆ ಕೊಟ್ಟವ್ರೆ ಮಾಡೋಣ, ಬರೀ ಅಷ್ಟಕ್ಕೆ ಮಾತ್ರ ನಾವು ಸೀಮಿತ ಆಗೋದು ಬೇಡ. ನಮ್ದು ಸಾಕಷ್ಟು ಪ್ರಾಬ್ಲಮ್ಗಳವೆ. ಚಲಿಪಿ ಎಲೆಕ್ಷನ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬಂತು, ನಡ್ಸೋರು ಯಾರು? ಈ ಅಧಿಕಾರ ಇದ್ದಾಗ ಟ್ರಾನ್ಸ್ಫರ್ಗಳು ಒಂದಷ್ಟು ಜನ ಮಾಡಿಸ್ಕೊಂಡವ್ರೆಲ್ಲ, ಅವ್ರಿಗೆಲ್ಲ ಹೇಳ್ಬೇಕು ಇವಾಗ Z P election, taluk panchayat election ಬಂಡ್ರಪ್ಪ ಅಂತ. ಅಲ್ಲ ಆನಂದಣ್ಣ, ನಮ್ಮ ತಾಲೂಕಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಹಾಕ್ದವ್ರು ಯಾರು? ಯಾರೋ ಕಾಂಗ್ರೆಸ್ ಏಜೆಂಟ್ ಹಾಕ್ದ ಕಾಸು ತಗೊಂಡು ಅವ್ನ್ ಬಂದ್ ಮಾಡ್ತಾನೆ ಎಲೆಕ್ಷನ್. ಒಂದೊಂದು ಜೆಡ್ ಪಿ ಎಲೆಕ್ಷನ್ ಎರಡೆರಡು ಕೋಟಿ ಬೇಕು. ತರೋರು ಯಾರು? ಬಿಟ್ಕಾಯಿ ನಗರದಲ್ಲಿ ಹೋಗಿ ಸೇರ್ಕೊಂಡವನ್ ಸರ್ಕಲ್ ಇನ್ಸ್ಪೆಕ್ಟರ್. ಎಂತೆಂತವ್ರನ್ನ ಕಳಿಸ್ತಾರೆ. ನಾವು ನಮಗೋಸ್ಕರ ಕೇಳಲ್ವಾ? ನಮ್ಮ ಕಾರ್ಯಕರ್ತರು ನಾವು ಗಟ್ಟಿ ಆಗಕ್ಕೆ ಕೇಳಿದ್ವಿ. I S ಗೆತ್ತಿಂದ ಬದುಕೊಂಡ್ ನಾನಲ್ಲ, ನನ್ನ ಪರಿಸ್ಥಿತಿ ಇಲ್ಲಿ ಹೇಳ್ತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ಬರೀ ಬರೀ ಫಂಕ್ಷನ್ಗಳು ಮಾಡಿ ಫಂಕ್ಷನ್ಗಳು ಮಾಡಿ ನಾವಿಲ್ಲಿ ಉಪ್ಪಿಟ್ಟು ತಿಂದು ಮನೆಗೆ ಹೋಗೋದಾಗೈತೆ. ಏನೋ ಮಾಡಿಸಿದ್ರೆ ಇಲ್ಲ ಅಧ್ಯಕ್ಷ, ತಿನ್ನೋದು ಉಪ್ಪಿಟ್ಟು ಬಿಸಿಬೇಳೆ ಬತ್ ತಿನ್ನೋದು ನಾವು ಹೋಗೋದು. ಹಾ, ಸಕ್ರಿಯ ಜೋರಾಗಿ ಹಾಕ್ತಿವಿ. ಆಮೇಲೆ ನಮ್ಮನ್ ಕೇಳೋರು ಯಾರು? ನಮ್ಮನ್ನ ಒಳಗಾಗ್ತಾರೆ ತಗೊಂಡೋಗಿ ಬೈಕಂಡ್ ಹಾಕ್ತಾರೆ, ನಮ್ಮನ್ನ ತಗೊಂಡೋಗಿ ಒಳಗಾಗ್ತಾರೆ. ಹಳೆ ಒಳ್ಳೆ ಇಳ್ದೆ ಉಡ್ದಿದ್ದು ಏನ್ ನೋಡೋದ ಆಮೇಲೆ ನಾವು ಅದಕ್ಕೆ ವಿಚಾರವಾಗಿ ಓಡಾಡ್ತಾರೆ. ಹೇಳ್ತಿದ್ವಿ ಯಾಕೆ ಇವರೆಲ್ಲ ಸೈಲೆಂಟ್ ಆಗೋರೆ ಅಂತ. ನಮ್ಮಲ್ಲಿ ಅಡ್ಜಸ್ಟ್ ಮಾಡಕ್ ಹೋದಾಗ ನಾವೆಲ್ಲ ಸೈಲೆಂಟ್ ಆಗ್ತೀವಿ. ಅಧ್ಯಕ್ಷ ಹೇಳಲೇಬೇಕು, ಇಡಿ ಯಾಕೆ ನಿಂತು ಹೇಳಲೇಬೇಕು. ನಾನೇ ರಾಜ್ಯಾಧ್ಯಕ್ಷನ ಗಮನ ಸೆಳೀತೀನಿ. ಆ ನಮ್ಮ ಸರ್ಕಾರ ಕಾಂಗ್ರೆಸ್ ಅವ್ರನ್ನ ನಾವೇ ರಕ್ಷಣೆ ಮಾಡೋದಂದ್ರೆ ಎಲ್ಲಿ? ಇನ್ನು ನಾವು ರಾಜಕಾರಣ ಮಾಡೋದಂಗೆ, ಎಲೆಕ್ಷನ್ಗಳು ಮಾಡೋದಂಗೆ, ಜಮೀನುಗಳು ಮಾಡ್ಕೊಂಡು ಎಲೆಕ್ಷನ್ ಮಾಡೋದಷ್ಟೇ ಹುಚ್ಚರಂಗೆ. ಇವರೆಲ್ಲ ಹಿಡ್ದು ನಾಳೆ ನನಗೆ ಇಕ್ತಾರೆ. ನಾನೇನೋ ನಮ್ಮವ್ರ ಹತ್ರ ಮಾತಾಡೋದು, ನೀವು ಯಾರು ಇಲ್ಲ ಅಂತ ಸ್ವಲ್ಪ ಫ್ಲೋ ಆಗಿ ಮಾತಾಡ್ತಾ ಇದ್ದೀನಿ. ನೀವು ನಾಳೆ ಇನ್ನೊಂದು ವಾರ ನಾನು ವಾಸ್ಕೋ Malur ಕಡೆ ಬರಂಗಿಲ್ಲ, ಕೋಲಾರ ಕಡೆ ಬರಂಗಿಲ್ಲ.
ಸಮಾಜಕ್ಕೆ ಗೊತ್ತಾಗೋದಲ್ಲ. ಏನಕ್ಕೂ ಆಸೆ ಪಡ್ದಿದ್ರೆ ನಾವು ಮಾತಾಡ್ಬೋದು. ನಾವೇನಾರ ಮುಟ್ಟು ಬಂದಿದ್ರೆ ಇವೆಲ್ಲ ಮಾತಾಡಕ್ಕೂ ಆಗಲ್ಲ. ಅತಿ ಭ್ರಷ್ಟಾಚಾರ ನಡೀತಾ ಇರೋದು ಮೀಡಿಯಾದವ್ರು ಬರ್ಕೊಂಡಿದ್ರೆ ಕೇಳ್ರಿ. ಕೋಲಾರಲ್ಲಿ ಒಂದೇ ಬಾಕಿ ಉಳಿದಿರೋದು, ಪ್ರೈಸ್ ಲಿಸ್ಟ್ ಫಿಕ್ಸ್ ಆಗ್ಬೇಕು. ಇಂಥ ಕೆಲಸಕ್ಕೆ ಫೀಸ್ ಇಷ್ಟು, ಲಂಚ ಇಷ್ಟು ಅಂತ ಪ್ರೈಸ್ ಲಿಸ್ಟ್ ಫಿಕ್ಸ್ ಆಗ್ಬೇಕು. ನಿಮ್ಮಲ್ಲಿ ಮೀಡಿಯಾದವ್ರಲ್ಲಿ ಮನವಿ ಮಾಡ್ತೀನಿ, ನೀವೊಂದು ಪ್ರೈಸ್ ಲಿಸ್ಟ್ ಹಾಕ್ಬಿಡ್ರಿ. ತಹಸೀಲ್ದಾರ್ ಎಷ್ಟು ಕೊಟ್ಟು ಬಂದವ್ರೆ.